ಕೊಡ್ತೀನಿ. ಎಸ್ ಸ್ನೇಹಿತರೆ, ಇವತ್ತು ನಾನು ನಿಮ್ಮ SSLCಗಾಗಿ 27/9/2024ರ SSLC ಬೋರ್ಡ್ನ SA 1 ಪರೀಕ್ಷೆಗಾಗಿ ನೋಡೋಣ, ಒಂದೆರಡು ಮೂರು ಪಾಠಗಳದ್ದು ನಿಮಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು 30+ ಮಾರ್ಕ್ಸ್ಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತೀನಿ, ಉತ್ತರಗಳನ್ನು ತೋರಿಸ್ತೀನಿ, ಯಾವೆಲ್ಲ ಪ್ರಶ್ನೆಗಳನ್ನು ನೀವು ಪ್ರಿಪೇರ್ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಸಹಿತ ಹೇಳ್ತೀನಿ. ಸೊ ವಿಡಿಯೋನ ಕಡೆಯವರೆಗೆ ನೋಡಿದರೆ ಇನ್ನೊಂದು ಪಾರ್ಟಲ್ಲಿ ಇಡೀ ಹೋಲ್ ಲೆಸನನ್ನು ಕಂಪ್ಲೀಟ್ ಮಾಡಿ ಕೊಡ್ತೀನಿ, ಪಾರ್ಟ್ 1ಅನ್ನು. ಇಷ್ಟು ಓದಿದ್ರೆ ಸಾಕು, ಖಂಡಿತವಾಗಿ ಹೆಚ್ಚು ಅಂಕವನ್ನು ಗಳಿಸೇ ಗಳಿಸ್ತೀರಿ, don't worry ಅಂತ ಹೇಳ್ತಾ. ಸೊ ನೋಡೋಣ, ಫಸ್ಟ್ ನೀವು ಕಲ್ಕೊಂಡು ಹೋಗ್ತಕ್ಕಂಥದ್ದು 120 ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ವ್ಯಕ್ತಪಡಿಸಿ. ಸಿಂಪಲ್ ಇದೆ. 120 ಎರಡರಿಂದ ಭಾಗಿಸಿ ಹೋದಾಗ ಅಪವರ್ತನಗಳು ಸಿಗೋದು 2 2 2 3 5. ಸಿಂಪಲ್ ಆಗಿ ಏನು ಬರ್ಬೋದು? 2ರ ಘಾತ 2 ಇಂಟು 3 5. 1 ಮಾರ್ಕ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂಥ ಪ್ರಶ್ನೆಗಳು, ಓಕೆನಾ? ಇದು ಕೂಡ ನಿಮ್ಮ ಎಕ್ಸಾಮ್ಗೆ ಇಂಪಾರ್ಟೆಂಟ್. ಇನ್ನೊಂದು ಕೇಳ್ತಾರೆ ಪ್ರಶ್ನೆ ಇದರಲ್ಲಿ, 12, 15 ಮತ್ತು 21ರ ಲಸ ಅ ಮತ್ತು ಮಸಗಳನ್ನು ಕಂಡುಹಿಡಿಯಿರಿ. ಸೊ ಮೊದಲೆಲ್ಲ ಏನು ಮಾಡೋಣ, 12, 15, 21 ಬರ್ಕೊಂಡು ಹೋಗೋಣ, ಅದರದ್ದು ಅಪವರ್ತನಗಳನ್ನು ಕಂಡುಹಿಡಿಯೋಣ. ಆಮೇಲೆ ಮಸ ಎಷ್ಟು ಬತ್ತು? 3 ಬತ್ತು. ಲಸ ಎಷ್ಟು ಬತ್ತು? ಇಲ್ಲೆಲ್ಲ ಇರ್ತಕ್ಕಂಥ 3 2 2 5 7 ಟೋಟಲಿ 420 ಅಂತಕ್ಕಂಥದ್ದು ಬತ್ತು. ಮಸ ಅ ಲಸ ಅ ಕಂಡುಹಿಡಿಯೋದನ್ನು ಸಹಿತ ಕೂಡ ನಿಮ್ಮ ಎಕ್ಸಾಮಲ್ಲಿ ಪ್ರಶ್ನೆಗಳು ಬರ್ತಾವೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಸ್ನೇಹಿತರೆ, ಸೊ ಇದು 2 ಮತ್ತು 3 ಮಾರ್ಕ್ಸ್ಗೆ ಕೇಳ್ತಾರೆ. ಎಸ್, 6 ಪ್ಲಸ್ √2 ಅನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ. ಸೊ ಫಸ್ಟ್ ಬರ್ಕೊಡ್ರಿ, 6 plus √2 is equal to p by q ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಆವಾಗ 6 plus √2 is equal to p by q ಆಗಿರಲಿ, ಪಿ ಕ್ಯೂ ಆಮೇಲೆ q not equal to 0. So √2 is equal to p by q minus 6. So √2 is equal to p minus 6 q divided by q. ಅವಾಗ ಬರಿಬೇಕು ಏನು, ಪಿ ಮತ್ತು ಕ್ಯೂಗಳು ಪೂರ್ಣಾಂಕವಾಗಿರೋದ್ರಿಂದ p minus 6 q divided by q ಭಾಗಲಬ್ಧವಾಗದ, ಅಂತೆಯೇ √2 ಒಂದು ಭಾಗಲಬ್ಧ ಸಂಖ್ಯೆ. ಆದರೆ √2 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ವೈರುಧ್ಯವನ್ನುಂಟು ಮಾಡ್ತದೆ, ನಮ್ಮ ಊಹೆ ತಪ್ಪು. ಆದ್ದರಿಂದ 6 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆಯೇ ಆಗಿದೆ ಅನ್ನೋದನ್ನು ಬೇಕು ಕಲ್ಕೊಂಡೋಗಿ. ಖಂಡಿತವಾಗಿ ಇದನ್ನು ನಿಮಗೆ 2 ಅಥವಾ 3 ಮಾರ್ಕ್ಸ್ಗೆ ಈ ಪ್ಯಾಟರ್ನಲ್ಲಿ ಫಿಕ್ಸ್ ಆಗಿ ಕ್ವಶನ್ಸ್ಗಳು ಬರ್ತವೆ. ಸೊ ಚೆನ್ನಾಗಿ ಕಲ್ಕೊಂಡು ಹೋಗಿ. ಸೊ ನೋಡಿ, ಯಾವೆಲ್ಲ ನೀವು ಲೆಕ್ಕ ಪ್ರಾಕ್ಟೀಸ್ ಮಾಡಬೇಕು. 1 ಮಾರ್ಕ್ಸಿಗೆ ಅವಿಭಾಜ್ಯ ಅಪವರ್ತನ ಗುಣಲಬ್ಧಗಳಾಗಿ ವ್ಯಕ್ತಪಡಿಸಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಆಮೇಲೆ ಅವಿಭಾಜ್ಯ ಅಪವರ್ತನಗಳ ಕ್ರಮದಿಂದ ಮಸ ಲಸ ಕಂಡುಹಿಡಿಯಿರಿ, ಇದು ಕೂಡ 1 ಆರ್ 2 ಮಾರ್ಕ್ಸ್ಗೆ ಕೇಳ್ತಕ್ಕಂಥ ಪ್ರಶ್ನೆ, ಓಕೆನಾ? ಮುಂದೆ ನಿಮಗೆ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಲಿಕ್ಕೆ ಕೊಡ್ತಾರೆ. 5 plus √3, 3 plus √2, 5 minus √3, 3 plus √5. ಇದು ಕೂಡ 2 ಆರ್ 3 ಮಾರ್ಕ್ಸ್ಗೆ ನಿಮಗೆ ಕೇಳ್ತಕ್ಕಂಥ ಪ್ರಶ್ನೆ. ಇನ್ನಷ್ಟು ನೋಡಿದಾಗ ಈ ಪಾಠಗಳಲ್ಲಿ ಈ ಥರದ ಪ್ರಶ್ನೆಗಳು ಕೂಡ ಬರ್ತವೆ. ಎರಡು ಸಂಖ್ಯೆಗಳ ಗುಣಲಬ್ಧ ಮತ್ತು ಅವುಗಳ ಲಸ ಮಸಗಳ ನಡುವಿನ ಸಂಬಂಧ. 120ನ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೀತಕ್ಕಂಥದ್ದು. 510 ಮತ್ತು 92ರ ಲಸ ಕಂಡುಹಿಡಿಯಿರಿ. ಇನ್ನು 8, 9 ಮತ್ತು 25ರ ಮಸ ಎಷ್ಟು? ಸೊ ಇವೆಲ್ಲ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದಾವೆ. 3 ಪ್ಲಸ್ √5 ಅಭಾಗಲಬ್ಧ ಸಂಖ್ಯೆ ಸಾಧಿಸಿ, 6 ಪ್ಲಸ್ √2 ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ, 306 ಮತ್ತು 657ರ ಮಸ ಅ 9 ಆದರೆ ಲಸ ಕಂಡುಹಿಡೀರಿ. ಆಮೇಲೆ 6 ಮತ್ತು 20ರ ಲಸ ಮತ್ತು ಮಸವನ್ನು ಈ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆದು ಲಸ ಮತ್ತು ಮಸವನ್ನು ಕಂಡುಹಿಡಿತಕ್ಕಂಥದ್ದು. ಇವುಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. √5 ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ, √2 ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ. ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳಿದಾವೆ. ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ. ಮುಂದೆ ಹೋಗೋಣ, ಬಹುಪದೋಕ್ತಿಗಳ ಪಾಠಕ್ಕೆ ಹೋಗೋಣ. ಸೊ ಬಹುಪದೋಕ್ತಿಗಳ ಪಾಠದಲ್ಲಿ ಬಂದಾಗ ನಿಮಗೆ ರೇಖಾತ್ಮಕ ಬಹುಪದೋಕ್ತಿ ಕೇಳ್ತಾರೆ, P of x is equal to a x plus b. ವರ್ಗ ಬಹುಪದೋಕ್ತಿ ಕೇಳ್ತಾರೆ, P of x is equal to a x square plus b x plus c. ಘನಾತ್ಮಕ ಬಹುಪದೋಕ್ತಿ ಕೇಳ್ತಾರೆ, P of x is equal to a x cube plus b x square plus c x plus d ಅಂತಕ್ಕಂಥದ್ದು. ಇನ್ನು ಅಲ್ಪ ಬೀಟಾಗಳು ಬಹುಪದೋಕ್ತಿಯ ಶೂನ್ಯತೆಗಳಾಗ್ತವೆ. ಶೂನ್ಯತೆಗಳ ಮೊತ್ತ ನೆನಪಿಟ್ಕೊಡ್ರಿ, ಶೂನ್ಯತೆಗಳ ಗುಣಲಬ್ಧ ಇದು ಕೂಡ ನೆನಪಿನಲ್ಲಿ ಇಟ್ಕೊಡ್ರಿ. ಇನ್ನು 1 ಮಾರ್ಕ್ಸ್ನಲ್ಲಿ ಈ ಥರದ ಪ್ರಶ್ನೆಗಳು ನಿಮಗೆ ಬರ್ತವೆ. ಅದರ ಮಹತ್ತಮ ಘಾತ ಎಷ್ಟು, ಗರಿಷ್ಠ ಶೂನ್ಯತೆಗಳು, ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆ, ಘನಪದೋಕ್ತಿಯ ಗರಿಷ್ಠ ಶೂನ್ಯತೆ, ಆಮೇಲೆ y is equal to p of x ನಕ್ಷೆ ಹೊಂದಿರುವ ಇಲ್ಲಿ ಎಷ್ಟು ಶೂನ್ಯತೆಗಳನ್ನು ಕಂಡುಹಿಡಿದಿದ್ದಾರೆ ಅನ್ನೋದರ ಪ್ರಶ್ನೆಗಳು ನಿಮಗೆ ಬರ್ತವೆ. ಇನ್ನು ಇಲ್ಲಿ ಇನ್ನೂ ನೋಡಿದಾಗ ಬಹುಪದೋಕ್ತಿಗಳ ಶೂನ್ಯತೆಯನ್ನು ಕಂಡುಹಿಡಿಬೇಕು, ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ತಕ್ಕಂಥದ್ದು. ಇದು ನಿಮಗೆ 2 ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್ಸ್, ಚೆನ್ನಾಗಿ ಕಲ್ಕೊಡ್ರಿ. ಇನ್ನು ವರ್ಗ ಪದೋಕ್ತಿಯ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಹೊಂದಿರತಕ್ಕಂಥ ವರ್ಗ ಬಹುಪದೋಕ್ತಿಗಳನ್ನು ಕಂಡುಹಿಡಿತಕ್ಕಂಥ ಲೆಕ್ಕಗಳು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇದಾವೆ. ಇನ್ನೂ ಯಾವ್ಯಾವ ಇರ್ತಾವಪ್ಪ ಅಂದ್ರೆ y is equal to p of ಎಕ್ಸ್ನಲ್ಲಿ ಈ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಮೋಸ್ಟ್ ಇಂಪಾರ್ಟೆಂಟ್. ಬಹುಪದೋಕ್ತಿಯ ಡಿಗ್ರಿ, ಇದರಲ್ಲಿ ಮಹತ್ತಮ ಘಾತ ಎಷ್ಟದ, 3 ಅದ. ಈ ಥರದ ಪ್ರಶ್ನೆಗಳು ಬರ್ತವೆ. ಓಕೆನಾ? ಇನ್ನು 2 ಮಾರ್ಕ್ಸ್ದಲ್ಲಿ ನೋಡೋದಾದರೆ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಗಳನ್ನು ಬರೀತಕ್ಕಂಥದ್ದು. ಇನ್ನು ಈ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಯನ್ನು ಕಂಡುಹಿಡಿತಕ್ಕಂಥ ಲೆಕ್ಕ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಇನ್ನು 4 ಮಾರ್ಕ್ಸಿಗೆ ಕೇಳಿದರೆ x square plus 7x plus 10 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಬೇಕು. ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡೋದು ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಈ ಲೆಕ್ಕದ ಪ್ಯಾಟರ್ನಲ್ಲಿ ಸೇಮ್ ಆಗಿರ್ತಕ್ಕಂಥ ಲೆಕ್ಕ ನಿಮಗೆ ಪರೀಕ್ಷೆಯಲ್ಲಿ ಬಂದೇ ಬರ್ತದೆ. ಸೊ ನಾನು ಎಷ್ಟು ಪಾಠ ರಿವಿಷನ್ ಮಾಡಿದೆ? 1 ಪಾಠ, 2 ಪಾಠ. ಇನ್ನು ಹೋಗೋಣ, 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪಾಠದಲ್ಲಿ ನಾನು ಇಂಪಾರ್ಟೆಂಟ್ ಕ್ವಶನ್ಸನ್ನು ಕೊಡ್ತೀನಿ. ಇಲ್ಲಿ 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಸಾಮಾನ್ಯ ರೂಪ a1x plus b1y plus c1 is equal to 0, a2x plus b2y plus c2 is equal to 0. ಇನ್ನು 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಬಿಡಿಸುವ ವಿಧಾನ ನಕ್ಷಾ ವಿಧಾನ, ಬೀಜಗಣಿತೀಯ ವಿಧಾನ, ಅದರಲ್ಲಿ ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನ ಅಂತ ಬರ್ತದ. ಇನ್ನು ಇದ್ರ ಮೇಲೆ ಕೂಡ ನಿಮಗೆ 1 ಮಾರ್ಕ್ಸ್ ಫಿಕ್ಸ್ ಆಗಿ ಈ ಟೇಬಲ್ ಮೇಲೆ ಬರ್ತದ. ರೇಖೆಗಳು ಇಂಥವಿರ್ತಾವಂತ, ಪರಿಹಾರಗಳು ಎಷ್ಟು ಕಂಡಿರ್ತಾವಂತ. ಸೊ ನಕ್ಷೆಯ ಸ್ವರೂಪ, ಪರಿಹಾರಗಳ ಸಂಖ್ಯೆ ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನೇ ಸ್ಕ್ರೀನ್ಶಾಟ್ ತಗೊಳ್ರಿ, ಪ್ರಾಕ್ಟೀಸ್ ಮಾಡ್ಕೊಳ್ರಿ. 1 ಮಾರ್ಕ್ಸ್ ನಿಮಗೆ ಸಿಕ್ಕಿತು.
ಇನ್ನು ಈ ಗ್ರಾಫ್ಗಳನ್ನು ಕೇಳ್ತಾರೆ. ನಕ್ಷಾ ವಿಧಾನದಿಂದ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಕಂಡುಹಿಡಿಯೋದು. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, 2x plus y is equal to 6, y is equal to 6 minus 2x. So ಓಕೆನಾ, ಅದನ್ನು 2x minus y is equal to 2, y is equal to minus 2 plus 2x ಈ ಥರನಾಗಿರ್ತಕ್ಕಂಥ ಕೋಷ್ಟಕಗಳನ್ನು ಹಾಕಿಕೊಂಡು ಸೊ ಗ್ರಾಫ್ಗಳನ್ನು ಏನು ಮಾಡಬೇಕಾಗ್ತದೆ, ಈ ಥರನಾಗಿ ಬರಿಬೇಕಾಗ್ತದೆ. ಕಂಪಲ್ಸರಿಯಾಗಿ ನೀವು ಗ್ರಾಫ್ ಲೆಕ್ಕಗಳನ್ನು ಬಿಡಿಸ್ರಿ, 4 ಮಾರ್ಕ್ಸ್ ಬರ್ತದೆ. ಸೊ ಇದು ವೇರಿ ಆಗಿರ್ತಕ್ಕಂಥ ಈಸಿ ಆಗಿರ್ತಕ್ಕಂಥ ಲೆಕ್ಕಗಳು. ಓಕೆನಾ? ಇನ್ನು ಇಷ್ಟು ಗ್ರಾಫ್ಗಳಲ್ಲಿ ನಿಮಗೆ ಒಂದಾದರೂ ಕೂಡ ಪ್ಯಾಟರ್ನ್ಗಳಲ್ಲಿ ನಿಮಗೆ 4 ಮಾರ್ಕ್ಸ್ಗಳನ್ನು ಫಿಕ್ಸ್ ಆಗಿ ಬರ್ತಕ್ಕಂಥ ಚಾನ್ಸಸ್ ತುಂಬ ತುಂಬ ಇದಾವೆ. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಆದೇಶ ವಿಧಾನ, ವರ್ಜಿಸೋ ವಿಧಾನಗಳನ್ನು ಬಿಡಿಸ್ತಕ್ಕಂಥದ್ದು 2 ಮಾರ್ಕ್ಸ್ ಕ್ವಶನ್ ಇದೆ, 4 ಮಾರ್ಕ್ಸ್ ಅಲ್ಲ, ಸಾರಿ 2 ಮಾರ್ಕ್ಸ್. ಆದೇಶ ವಿಧಾನ, ವರ್ಜಿಸೋ ವಿಧಾನಗಳನ್ನು ಎರಡನ್ನ ನೋಡಿ. ಸೊ ಅದೇ ವಿಶೇಷವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಈ ವರ್ಜಿಸೋ ವಿಧಾನಗಳು ಪರೀಕ್ಷೆಯಲ್ಲಿ ಬಹಳ ಕೇಳ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದಾವೆ. ಇನ್ನು 4 ಅಂಕದ ಪ್ರಶ್ನೆಗಳಲ್ಲಿ ಗ್ರಾಫ್ಗಳಿದಾವೆ. ಓಕೆನಾ? ಸೊ ಗ್ರಾಫ್ಗಳು 7 ಗ್ರಾಫ್ಗಳಿದಾವೆ. ಸೊ 7 ಗ್ರಾಫ್ಗಳಲ್ಲಿ ಹೇಗೆ ಬರ್ತದೆ ನೋಡ್ಕೊಡ್ರಿ. ಇಲ್ಲಿನೂ ಕೂಡ ನೀವು 4 ಅಂಕಗಳನ್ನು ಫಿಕ್ಸ್ ಆಗಿ ನೀವೇನು ಮಾಡ್ಕೊಳ್ಬೋದಪ್ಪ ಅಂದರೆ ಪಡಿಬೋದು, ಏನೂ ಕಷ್ಟ ಇಲ್ಲ. ಸೊ ಸುಮಾರಾಗಿ ಗ್ರಾಫ್ಗಳ ಲೆಕ್ಕಗಳನ್ನು 12 ಗ್ರಾಫ್ ಲೆಕ್ಕ ಕೊಟ್ಟಿದ್ದೀನಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಿಡಿಸ್ಕೊಂಡು ಹೋಗಿ. ಸೊ ಖಂಡಿತವಾಗಿ 4ಕ್ಕೆ 4 ಅಂಕಗಳನ್ನು ಪಡಿತೀರಿ. ಇಷ್ಟು ಸುಮಾರಾಗಿ ನಾನು 30 ಅಂಕಗಳಿಗೆ ಬರ್ತಕ್ಕಂಥ ಹೆಚ್ಚಿನ ಪ್ರಶ್ನೆಗಳನ್ನೇ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ. ಅದು ವಾಸ್ತವ ಸಂಖ್ಯೆಗಳಾಗಿರ್ಬೋದು, ಬಹುಪದೋಕ್ತಿಗಳಾಗಿರ್ಬೋದು. ಜೊತೆ ಜೊತೆಗೆ ಎಸ್ ಸ್ನೇಹಿತರೆ, ನಾನೇನು ಮಾಡಿದ್ದೀನಿ ಅಂದರೆ 2 ಚರಾಕ್ಷರಗಳಿರುವ ಎಸ್ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಪಾಠದಲ್ಲಿ ಒಟ್ಟು 3 ಪಾಠಗಳ ಮೇಲೆ ನಾನು ಏನು ಮಾಡಿದ್ದೀನಿ, ವಿಡಿಯೋಗಳನ್ನು ಕೊಟ್ಟಿದ್ದೀನಿ. ಸೊ ತುಂಬ ಇಂಪಾರ್ಟೆಂಟ್ ಇತ್ತು. ಸೊ ಇದನ್ನು ನೋಡಿದರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂತಂದರೆ ಯೂಸ್ ಆಗ್ತದ ಅಂತ ಹೇಳ್ತಾ, ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.